ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿಧಿ ಪಟಾಕಿ ಹೊಡೆಯೋಣ ಅಂತ ಕೃಷ್ಣನ ಹತ್ರ ಹೇಳ್ತಾಳೆ. ಇದನ್ನೆಲ್ಲ ಮೇಲ್ಗಡೆಯಿಂದ ನಿಹಾರಿಕಾ ಕೇಳಿಸ್ಕೊತಾ ಇರ್ತಾಳೆ. ಪಟಾಕಿನ ದೀಪಾವಳಿ ಮುಗಿದು ತಿಂಗಳುಗಳೇ ಮುಗೀತಲ್ಲ ನಿಧಿ ಅಂತಾಳೆ ರಚನಾ. ಅಕ್ಕ ನೀನಿಲ್ಲ ಅಂತ ಈ ಸಲ ಹಬ್ಬನೇ ಮಾಡಲಿಲ್ಲ, ತಂದಿರೋ ಪಟಾಕಿ ಎಲ್ಲ ಹಾಗೆ ಬಿದ್ದಿದೆ. ಕೃಷ್ಣ ನಿನಗೆ ಓಕೆ ಅಲ್ವಾ ಅಂತಾಳೆ ನಿಧಿ. ಡಬಲ್ ಓಕೆ ಅಂತಾಳೆ ಕೃಷ್ಣ. ಈಚೆ ಜೀವ ಮತ್ತು ಬಾಲ ನೀರಾಕಿ ಫುಡ್ ಟ್ರಕ್ನ ತೊಳಿತಾ ಇರ್ತಾರೆ. ಆಗ ಟೈಗರ್ ಬಂದು, ಏಯ್ ಏನ್ರೋ ಇದು, ಏನು ಮಾಡ್ತಿದ್ದೀರಾ, ಮೊದಲು ಗಾಡಿ ತೆಗೀರಿ ಅಂತಾನೆ. ಯಾಕೆ ಅಂತಾನೆ ಜೀವ. ಕಾಣಿಸ್ತಿಲ್ವಾ, ನೀರು ಹರ್ಕೊಂಡು ಪಾತ್ರೆ ಎಲ್ಲ ಕೆಸರಾಗ್ತಿದೆ ಅಂತಾನೆ ಟೈಗರ್. ಮಳೆ ಬಂದರೆ ಪಾತ್ರೆ ನೆನೆಯುಲ್ವಾ, ಕೆಸರಾಗಲ್ವಾ, ಡಾನ್ಸ್ ಮಾಡಿಕೊಂಡು ಅದಕ್ಕೆ ಅದೇ ಮೈಯೆಲ್ಲ ಒದರ್ಕೊಂಡು ಬಿಡುತ್ತಾ, ಅಥವಾ ನೀನು ಕಾಂಪೌಂಡ್ ಒಳಗಡೆ ಕೊಡೆ ಹಿಡ್ಕೊಂಡು ಮಳೆ ಬಾರ್ದಂಗೆ ತಡೆದು ಬಿಡ್ತೀಯಾ ಅಂತಾನೆ ಬಾಲ. ಬಾಲ ಹೇಳೋದನ್ನು ಅರ್ಥ ಮಾಡ್ಕೊ, ಸೂಪರ್ ಸ್ಟಾರ್ ರಚನಾ ಮೇಡಮ್ ಮನೆ ಇದು, ಈ ಥರ ಚೀಪಾಗಿ ಫುಡ್ ಟ್ರಕ್ನೆಲ್ಲ ನಿಲ್ಲಿಸ್ಕೊಂಡ್ರೆ ಹೆಂಗೆ ಅಂತಾನೆ ಟೈಗರ್. ಏನು ಚೀಪಾಗಿರೋ ಫುಡ್ ಟ್ರಕ್ಕಾ, ಇದು ನಮ್ಮ ದೇವಸ್ಥಾನ, ಹಸ್ದಿರೋ ಸಾವಿರಾರು ನಮ್ಮಂಥ ನಿಮ್ಮಂಥ ಜನಕ್ಕೆ ಅನ್ನ ಹಾಕೋ ತಾಯಿ ಅಂತಾನೆ ಜೀವ. ಫುಡ್ ಟ್ರಕ್ ಎಲ್ಲ ತೆಗಿಯೋಕ್ಕಾಗಲ್ಲ ಗುರು, ಇದು ಇನ್ಮೇಲೆ ಇಲ್ಲೇ ನಿಂತಿರುತ್ತೆ. ಅಲ್ಲ ನಿನಗೆಷ್ಟು ಧೈರ್ಯ ಇದ್ದರೆ ರಚನಾ ಅವ್ರ ಗಂಡಂಗೆ ಅಡ್ವೈಸ್ ಮಾಡ್ತೀಯಾ ನೀನು? ಈ ವಿಷಯ ರಚನಾ ಅವರಿಗೆ ಗೊತ್ತಾದರೆ ನಿನ್ನ ಗತಿ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ? ಯಾರು ಇವರು ಅಂತಾನೆ ಬಾಲ. ಜೀವ ಅಂತಾನೆ ಟೈಗರ್. ಆಹಾ, ರಚನಾ ಗಂಡ ಯಾರು? ರಚನಾ ಅವ್ರ ಗಂಡ. ಇವರನ್ನು ನೋಡುವಾಗೆಲ್ಲ ನಿನ್ನ ಮೈಂಡ್ಗೆ ಏನು ಬರಬೇಕು? ರಚನಾ ಅವ್ರ ಗಂಡ. ಏನು ಹೇಳು? ರಚನಾ ಗಂಡ. ಒಂದು ಸಲ ಹೇಳು, ರಚನಾ ಗಂಡ ಅಂತ ಬಾಲ ಹೇಳೋದನ್ನು ಕೇಳಿ ಟೈಗರ್ ಅಲ್ಲಿಂದ ಓಡಿ ಹೋಗ್ತಾನೆ. ಆಗ ಜೀವ ಬಾಲಂಗೆ ಹೊಡೆದು, ಮಾತಿಗೆ 300 ಸಲ ರಚನಾ ಅವ್ರ ಗಂಡ ಅಂತ ಯಾಕೋ ಹಂಗೆ ಹಂಗಿಸ್ತಿದ್ಯಾ ಅಂತಾನೆ. ಹಂಗ್ಸಿಲ್ವೇನೋ, ನೀನು ರಚನಾ ಅವ್ರ ಗಂಡ ತಾನೇ? ತಪ್ಪಾಯಿತು ಸ್ವಾಮಿ, ರಚನಾ ಅವ್ರು ನಿನ್ನ ಹೆಂಡತಿ ಅಂತ ಹೇಳಬೇಕಾಗಿತ್ತಲ್ವಾ? ಕರೆಕ್ಟ್ ಅಂತಾನೆ ಬಾಲ. ಏಯ್ ಮೊದಲು ಗಾಡಿ ಕ್ಲೀನ್ ಮಾಡು, ಇವತ್ತು ರಾತ್ರಿಯಿಂದನೇ ವ್ಯಾಪಾರ ಶುರು ಮಾಡೋಣ ಅಂತಾನೆ ಜೀವ. ಮಾಡೋಣ, ಆದರೆ ನೀನು ಬರಬೇಡ, ನಾನು ನೋಡ್ಕೋತೀನಿ ಅಂತಾನೆ ಬಾಲ. ನಾನು ಬರಬಾರ್ದಾ, ಯಾಕೆ ಅಂತಾನೆ ಜೀವ. ಯಾಕಂದರೆ ನೀನು ಮೊದಲಿನ ಥರ ಬರೀ ಶೆಫ್ ಅಲ್ವಲ್ಲಪ್ಪ, ಸೂಪರ್ ಸ್ಟಾರ್ ರಚನಾ ಅವ್ರ ಗಂಡ. ನೀನು ರಸ್ತೆಯಲ್ಲಿ ನಿಂತ್ಕೊಂಡು ಅಡುಗೆ ಮಾಡೋದು ಜನ ಏನಾದರೂ ನೋಡಿದರೆ ರಚನಾ ಅವರ ಇಮೇಜ್ಗೆ ಡ್ಯಾಮೇಜ್ ಆಗಲ್ವಾ ಅಂತಾನೆ ಬಾಲ. ನಿನ್ನ ಇಮೇಜಿಗೆ ಇಷ್ಟು ಬೆಂಕಿ ಹಾಕ, ಇದು ನನ್ನ ಕೆಲಸ, ನಾನು ಮಾಡೇ ಮಾಡ್ತೀನಿ ಅಂತ ಜೀವ ಹೋಗ್ತಾನೆ. ಈಚೆ ನಿಧಿ ಫೋನ್ ಹಿಡ್ಕೊಂಡು, ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ನಿಧಿ ಮಾತಾಡ್ತಾ ಇರೋದು. ನಾನಿವತ್ತು ನಿಮಗೆ ಒಬ್ಬ VIPನ ಪರಿಚಯ ಮಾಡಿಸ್ತಿದ್ದೀನಿ. ಯಾರು ಅಂತ ಕ್ಯೂರಿಯಾಸಿಟಿ ಆಗಿದ್ದೀರಾ? She is none other than super star Rachana ಅಂತಾಳೆ. ಹಲೋ ಅಂತಾಳೆ ರಚನಾ. ನಿಮಗೆ ವೆರೈಟಿ ವೆರೈಟಿಯಾದ ಅಡುಗೆ ಮಾಡೋಕ್ಕೆ ಮನೇಲಿ ಕುಕ್ಕರ್ ಇರುವಾಗ ನೀವು ಯಾರಿಗೋಸ್ಕರ ಇಷ್ಟು ಇಂಟ್ರೆಸ್ಟಾಗಿ ಅಡುಗೆ ಮಾಡ್ತಿದ್ದೀರಾ ಅಂತಾಳೆ ನಿಧಿ. ನನ್ನ ಮಗಳು ಕೃಷ್ಣಂಗೋಸ್ಕರ ಅಂತಾಳೆ ರಚನಾ.
ನಿಮ್ಮ ಮಗಳು ಅಂತಂದರೆ ನಿಮಗೆ ಅಷ್ಟೊಂದು ಲವ್ವಾ ಅಂತಾಳೆ ನಿಧಿ. ಅದಕ್ಕೆ ರಚನಾ, ಅಲ್ವಾ ಅವಳು ನನಗೆ ಅಮ್ಮ ಅಂತ ಕರೆಯೋದು ಅಂತಾಳೆ. ಪಾಯಿಂಟ್ ಟು ಪಾಯಿಂಟ್ ಆನ್ಸರ್ ಮಾಡ್ತಾ ಇದ್ದೀರಲ್ಲ ರಚನಾ ಅವರೇ, ನೀವು ತುಂಬ ಶಾರ್ಪು ಅಂತಾಳೆ ನಿಧಿ. ಆಗ ಆ ಅಂತ ರಚನಾ ನೋವಿನಿಂದ ಕೂಗ್ತಾಳೆ. ಏನಾಯ್ತಕ್ಕ ಅಂತಾಳೆ ನಿಧಿ. ಚಾಕು, ನಾನು ತುಂಬ ಶಾರ್ಪ್ ಆಗಿದೆ ಅಂತ ಹೇಳ್ತಾ ಇದೆ ಅಂತಾಳೆ ರಚನಾ. ಇರು ಇರು, ನಾನು ಹೋಗಿ ಫಸ್ಟ್ ಏಡ್ ತಗೊಂಡು ಬರ್ತೀನಿ ಅಂತಾಳೆ ನಿಧಿ. ಬಿಡು, ಅಂಥದ್ದೇನಾಗಿಲ್ಲ ಅಂತಾಳೆ ರಚನಾ. ನೀನು ಕೃಷ್ಣಂಗೋಸ್ಕರ ಇಂಥದ್ದೆಲ್ಲ ರಿಸ್ಕ್ ತಗೋಬೇಕಾ ಅಂತಾಳೆ ನಿಧಿ. ಮಕ್ಕಳಿಗೋಸ್ಕರ ಪ್ರತಿಯೊಂದು ತಾಯಂದಿರು ತಗೊಳ್ಳೋ ಖುಷಿಯಿಂದ ತಗೊಳ್ಳೋ ರಿಸ್ಕ್ ಇದು ಅಂತಾಳೆ ರಚನಾ. ನಂತರ ಈಚೆ ಪಟಾಕಿ ಹೊಡೆಸೋದಕ್ಕೆ ಆನಂದು, ನಿಧಿ, ರಚನಾ, ಕೃಷ್ಣ ಹೊರಗಡೆ ಅಂಗಳಕ್ಕೆ ಬರ್ತಾರೆ. ರಚನಾ ಕೃಷ್ಣನ ಎತ್ಕೊಂಡಿರ್ತಾಳೆ. ಆಗ ನಿಹಾರಿಕಾ ಅವರನ್ನು ನೋಡ್ತಾ, ಇವತ್ತು ಆ ದೇವ್ರು ಕೊಟ್ಟ ಮಗುಗೂ ಆಕಾಶದಿಂದ ಇಳಿದು ಬಂದಿರೋ ತಾಯಿಗೂ ಸರಿಯಾಗಾಗುತ್ತೆ ಅಂತಾಳೆ. ಕೃಷ್ಣ, ಫ್ಲವರ್ ಪಾಟ್ ಹಚ್ಚೋಣ ಅಂತಾಳೆ ರಚನಾ. ಎಸ್ ಅಮ್ಮ ಅಂತಾಳೆ ಕೃಷ್ಣ. ಇಬ್ಬರು ಫ್ಲವರ್ ಪಾಟ್ನ ಹಚ್ಚೋದಕ್ಕೆ ಬರ್ತಾರೆ. ಆಗ ಏನಾಗುತ್ತೆ, ಅವ್ರ ಜೀವಕ್ಕೆ ಅಪಾಯ ಆಗುತ್ತಾ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್.